ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ತಂತ್ರ ಮಾಡಿಸ್ತಾರೆ. ಯಾಕೆ ಹೀಗೆ, ಏನು ಕಾರಣ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಗೊತ್ತಿರುವಂತೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಸತಿಪತಿಯರ ರೂಪ ಲಕ್ಷಣ ಆಚರಣೆ ಬಗ್ಗೆ ವರ್ಣನೆ ಸಿಗುತ್ತದೆ. ಎಲ್ಲಿ ಮಾತುಗಳು ಕೊನೆಗೊಳ್ಳುತ್ತವೆ, ಎಲ್ಲಿ ಮಾತುಗಳು ಕೊನೆಗೊಳ್ಳುತ್ತವೆ ಅದರ ಹೆಸರೇ ನಂಬಿಕೆ. ಪತಿಪತ್ನಿಯರಲ್ಲಿ ನಂಬಿಕೆಯ ಕೊರತೆ ಇರುತ್ತೆ. ತಾಂತ್ರಿಕ ಕಾರ್ಯಗಳನ್ನ ಯಾರು ಮಾಡ್ತಾರೆ ಅವ್ರ ಬಗ್ಗೆ ಹೇಳ್ತಾ ಇರೋದು. ಪತಿಪತ್ನಿಯರಲ್ಲಿ ನಂಬಿಕೆಯ ಕೊರತೆ. ಯಾವಾಗ ಮಾತುಗಳು ಮುಕ್ತಾಯವಾಗ್ತಾವೆ, ಮೌನ ಒಪ್ಪಿಗೆಯನ್ನು ಸೂಚಿಸುತ್ತದೆ. ಇದರ ಅರ್ಥ ನಮ್ಗೆ ಗೊತ್ತಾಗ್ಲಿಲ್ಲ ಅನ್ಬೋದು, ಹೇಳ್ತೇನೆ. ಯಾರೇ ಪತಿಪತ್ನಿ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ಒಂದು ಕಾರ್ಯಗಳನ್ನು ಮಾಡಬೇಕು ಅಥವಾ ನಿರ್ಧಾರ ತಗೋಬೇಕು ಅನ್ನೋ ಸಂದರ್ಭದಲ್ಲಿ ಪತಿಯ ಸಹಮತಿಯನ್ನು ಪಡಿತಕ್ಕಂಥದ್ದು ಅಥವಾ ಪತ್ನಿ ಸಹಧರ್ಮಿಣಿ ಪತ್ನಿಯ ಸಹಮತಿಯನ್ನು ಪಡಿತಕ್ಕಂಥದ್ದು ಇರುತ್ತೆ. ನಿರ್ಧಾರವನ್ನು ಕೈಗೊಳ್ಳೋದು ಪತಿಯಾದಂತಹ ಸಂದರ್ಭದಲ್ಲೂ ಕೂಡ ಸಹಧರ್ಮಿಣಿ ಧರ್ಮ ಪತಿ, ಧರ್ಮಿಣಿ ಪತ್ನಿ, ಆ ಧಾರ್ಮಿಕ ನಿರ್ಧಾರವನ್ನು ತೆಗೆದುಕೊಳ್ಳಲು ಪತಿಗೆ ಅವಕಾಶ ಇದ್ದಂತಹ ಸಂದರ್ಭದಲ್ಲೂ ಕೂಡ ಅದ್ರ ಬಗ್ಗೆ ವಿಚಾರವನ್ನು ಕೈಗೊಳ್ಳಬೇಕು ಅಂದರೆ, ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು ಅಂದರೆ, ನೀವೆಷ್ಟು ಕೂಡ ನೋಡಿರ್ತೀರಿ, ಪರಸ್ಪರ ಅವರು ನೋಟದ ಮೂಲಕ ಈ ಭಾವದಲ್ಲಿ ಒಪ್ಪಿಗೆಯನ್ನು ಕೊಡ್ತಾರೆ. ಆಗ್ಬೋದು ಹೇಗಂತ, ಹಾಂ ಆಯ್ತು ಆಯ್ತು, ಈ ಒಂದು ಸನ್ನೆ, ಈ ಒಂದು ಏನು ಹೇಳ್ತಾರೆ ಸಿಗ್ನಲ್ ಅನ್ಕೊಳ್ಳಿ ನೀವು, ಇದಾದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ. ಸನ್ನೆ ಅಂದರೆ ಕನ್ನಡ ಪೂರ್ತಿ ನಿಮ್ಗೆ ಗೊತ್ತಾಗದೇ ಇರ್ಬೋದು. ಒಂದು ಸಿಗ್ನಲ್ ಕೊಟ್ಟಂಥ ಸಂದರ್ಭದಲ್ಲಿ ಏನಾಯಿತು, ಆಗ ಪತಿ ನನ್ನ ಪತ್ನಿಗೆ ಒಪ್ಪಿಗೆ ಇದೆ, ನಾನೇ ಈ ಮಾತನ್ನ ಹೇಳ್ಬೋದು ಅಂತ ನಿರ್ಧಾರ ತಗೋತಾನೆ ಪತಿ. ಇಲ್ಲೇನು ಬಂತು, ಯಾವುದೇ ಮಾತುಗಳಿಲ್ಲ, ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಚರ್ಚೆ ಇಲ್ಲ, ಮತ್ತು ನನ್ನ ಬಿಟ್ಟು ಆ ಪತಿ ನಿರ್ಧಾರ ತಗೋತಾ ಇದ್ದಾರೆ ಅಂತಕ್ಕಂಥ ಭಾವ ಇಲ್ಲ. ಯಾಕೆಂದ್ರೆ ಆ ನಂಬಿಕೆ ಇದೆ, ಪರಸ್ಪರ ಇಬ್ಬರಿಗೂ ಆ ನಂಬಿಕೆ ಇದೆ. ಪತಿಯ ಕಾರ್ಯವು ಸರಿಯಾಗಿರುತ್ತೆ. ಒಂದು ವೇಳೆ ಪತ್ನಿ ನಿರ್ಧಾರ ತಗೊಂಡ್ಲು ಯಾವುದೋ ಒಂದು ಕಾರ್ಯಕ್ಕೆ, ಒಂದು ಬಟ್ಟೆ ಇತ್ಯಾದಿ ಒಡವೆ ವಸ್ತು ತಗೊಳ್ಳೋಕೆ ಹೋದ್ಲು, ಇದಿಷ್ಟ ಇದೆ ಅಂದರೆ ಓಕೆ ಓಕೆ ಅಂತ ಗಂಡ. ಏಕೆಂದರೆ ಅವಳಿಗೆ ಬೇಕಾಗಿರ್ತಕ್ಕಂಥ ಆಭೂಷಣ ಏನಿದೆ, ಬಟ್ಟೆಗಳೇನಿದೆ, ಅವಳು ಇಷ್ಟದಂತೆ ಸರಿ ಇದೆ ಎಂಬತಕ್ಕಂಥ ನಂಬಿಕೆ.
ಇಲ್ದಿದ್ರೆ ಅಂಥ ಬಟ್ಟೆ ಎಲ್ಲ ಯಾಕೆ ಹಾಕೋತೀಯಾ, ಅದೆಲ್ಲ ಯಾಕೆ ಸರಿ ಇದೆ, ಅದೇನು ಚೆನ್ನಾಗಿ ಕಾಣಿಸುತ್ತೆ, ಅದು ನಮ್ಮ ಸಂಸ್ಕೃತಿಗಲ್ಲ, ಹಾಗೆಲ್ಲ ಪ್ರಶ್ನೆ ಬರ್ತಾ. ಇಲ್ಲಿ ಸಹಧರ್ಮಿಣಿಯ ಕಾರ್ಯ ಸಮಂಜಸವಾಗಿದೆ ಅಂದಾಗ ಪತಿ ಎರಡನೇ ಮಾತಾಡೋದಿಲ್ಲ, ಹ್ಞೂ ಹ್ಞೂ ಹ್ಞೂ. ಇಲ್ಲೇನು ಬಂತು? ಹೊಂದಾಣಿಕೆ ಬಂತು, ಪರಸ್ಪರ ವಿಶ್ವಾಸ, ನಂಬಿಕೆ ಬಂತು. ಎಲ್ಲಿ ಮಾತುಗಳು ಮುಕ್ತಾಯಗೊಳ್ಳುತ್ತವೆ ಅಲ್ಲಿ ಪತಿ ಪತ್ನಿ, ಎಲ್ಲಿ ಮಾತುಗಳು ಪ್ರಾರಂಭವಾಗುತ್ತವೆ ಅಲ್ಲಿ ಸಂದೇಹ ದೇಹಗಳು. ಹೀಗಿದ್ದಂತಹ ಸಂದರ್ಭದಲ್ಲಿ ಪತಿಯನ್ನ ನಿಯಂತ್ರಣದಲ್ಲಿಡಲು ಅಥವಾ ಪತ್ನಿಯನ್ನ ನಿಯಂತ್ರಣದಲ್ಲಿಡಲು, ಅಥವಾ ಪತಿಗೆ ಹಾನಿ ಮಾಡಲು ಅಥವಾ ಪತ್ನಿಗೆ ಹಾನಿ ಮಾಡಲು, ಅಥವಾ ಪತ್ನಿಗೆ ಹಾನಿ ಮಾಡಿ ತನ್ನಿಷ್ಟದಂತೆ ನಡೆಯಲು ಅಥವಾ ಪತಿಗೆ ಹಾನಿ ಮಾಡಿ ತನ್ನಿಷ್ಟದಂತೆ ನಡೆಯಲು, ಹೆಣ್ಣು ಗಂಡು ಜೀವಗಳು ತನ್ನ ಮಾತಿಗೆ ಮೌಲ್ಯವಿಲ್ಲ, ತನ್ನ ಕಾರ್ಯಗಳಿಗೆ ಪ್ರೇರಣೆ ಇಲ್ಲ, ಸಹಮತಿ ಇಲ್ಲ, ತನ್ನ ಕಾರ್ಯದ ಫಲಿತಾಂಶದಲ್ಲಿ ಆಕೆಗೆ ಅಥವಾ ಅವನಿಗೆ ಸಂತೋಷವಿಲ್ಲ ಎಂಬತಕ್ಕಂತಹ ವಿಷಯ ಏನು ಮನುಷ್ಯನ ಮಧ್ಯೆ ಪ್ರಾಪ್ತಿಯಾಗುತ್ತೆ, ಮನುಷ್ಯರ ಮಧ್ಯೆ, ಸ್ತ್ರೀ ಪುರುಷರ ಮಧ್ಯೆ. ಆ ಸಂದರ್ಭದಲ್ಲಿ ತಮ್ಮ ಶಕ್ತಿಯ ಮೇಲೆ ನಂಬಿಕೆ ಇಲ್ಲದೆ, ತನ್ನ ತನ್ನ ಆಚರಣೆಯ ಮೇಲೆ ನಂಬಿಕೆ ಇಲ್ಲದೆ, ತನ್ನಲ್ಲಿ ಸಕಾರಾತ್ಮಕತೆ ಇಲ್ಲದೆ, ತನಗೆ ಗುರುಬಲ ದೈವಬಲವಿಲ್ಲದೆ, ಪತಿ ಪತ್ನಿಯ ಮೇಲೆ, ಪತ್ನಿ ಪತಿಯ ಮೇಲೆ ಮಾಟ ಮಂತ್ರ ತಂತ್ರಮಂತ್ರ ಕ್ರಿಯಾದಿಗಳನ್ನು ವಶೀಕರಣ ವಿಶೇಷವಾಗಿ ಈ ಕ್ರಿಯೆಗಳನ್ನು ಮಾಡಿಸ್ತಾರೆ. ಇಲ್ಲೇನು ಬಂತು? ಯಾವ ವಿಷಯಗಳ ಆಧಾರವಾಗಿ ತಂತ್ರಮಂತ್ರದ ಕಾರ್ಯಾವಳಿಗಳು ಜರುಗ್ತಾವೆ? ಒಂದು, ಜೀವ ನಿಯಮಬದ್ಧ ಜೀವನ ಮಾಡ್ತಾ ಇಲ್ಲ ಅಂತ. ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು. ಜೀವ ತನ್ನನ್ನು ತಾನು ನಿಯಮಬದ್ಧವಾಗಿ ನಡೆಸಿಕೊಳ್ಳಲು ತಯಾರಿಲ್ಲ ಅಂತ. ಹೆಂಡ್ತಿ ಬಂದ್ಮೇಲಾದ್ರೂ ಒಳ್ಳೇದು ಕಲಿಬೇಕು, ಇಲ್ಲ ಗಂಡ ಪ್ರವೇಶ ಮಾಡಿದ ನಂತರನಾದರೂ ಕೂಡ ಹೆಂಡ್ತಿ ಒಳ್ಳೇದು ಕಲಿಬೇಕು. ಇಬ್ರಿಗೂ ಅದಿಲ್ಲ, ನಾವು ಒಳ್ಳೇದಾಗಿ ಬದುಕೋಣ ಎಂಬುದು ಇಬ್ಬರಲ್ಲೂ ಇಲ್ಲ. ಇಲ್ಲ ಒಬ್ಬರಲ್ಲಿದ್ದರೂ ಮತ್ತೊಬ್ಬರಲ್ಲಿ ಇರೋದಿಲ್ಲ. ಈ ಜೀವಗಳ ಪ್ರಯಾಣ ಎಂಬತಕ್ಕಂಥದ್ದೇನಿದೆ ಅವರಲ್ಲೇ ಅವರಿಗೆ ಅನುಮಾನಾಸ್ಪದ ನಿಖರ ಗುರಿ ಇರೋದಿಲ್ಲ.
ನಿಖರವಾಗಿ ನಡೀತಕ್ಕಂತಹ ಮಾರ್ಗದರ್ಶನ ಇರೋದಿಲ್ಲ. ಅಂದರೆ ಅವ್ರ ಮನೆಯಲ್ಲಿರ್ತಕ್ಕಂಥ ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಅಕ್ಕಪಕ್ಕದವರಾಗಿರ್ಬೋದು, ಅವರ ಆಚರಣೆಗಳು ಕೂಡ ಸರಿ ಇಲ್ಲ. ಒಬ್ರು ನೋಡ್ಕೊಂಡಾರು ಕೂಡ ಕಾರ್ಯವನ್ನು ಮಾಡ್ಬೋದು, ಒಬ್ರು ನೋಡ್ಕೊಂಡಾರು ಕೂಡ ತಿಳ್ಕೊಂಡು ಬದುಕ್ಬೋದು. ಅವ್ರ ಪಕ್ಕದ ಮನೆಯವ್ರು ನೋಡಿ ಅವ್ರು ಹೆಂಗೆ ಬದುಕ್ತಿದ್ದಾರೆ ಅಂತ ಅವ್ರು ನೋಡಿ ಕಲೀರಿ ಅಂತ ಬೈತಾರೆ ಹಿರಿಯರಿದ್ರೆ. ಏನಂತಾರೆ, ನಿಮಗೆ ಗೊತ್ತಾಗ್ಲಿಲ್ಲ ಅಂದರೆ ಅವ್ರ ಪಕ್ಕದ ಮನೆಯವ್ರು ನೋಡಿ ಏನು ಕೆಲಸ ಮಾಡ್ತಾರೆ, ಹೆಣ್ಮಕ್ಳೇನು ಗಂಡ್ಮಕ್ಳೇನು, ಏನು ಕೆಲಸ ಮಾಡ್ತಾರೆ, ಹೇಗೆ ನಡ್ಕೋತಾರೆ, ಹೇಗೆ ಮಾತಾಡ್ತಾರೆ, ಅದನ್ನ ನೋಡಿ ಕಲೀರಿ ನೀವು ಒಂದು ಸ್ವಲ್ಪ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಬೈತಾ ಇರ್ತಾರೆ ಹಿರಿಯರು. ಆ ಒಂದು ವಾತಾವರಣ ಇರೋದಿಲ್ಲ, ಅಂತ ಸಮೂಹದ ಮಧ್ಯೆ ಬದುಕ್ತಾ ಇರೋದಿಲ್ಲ ಗಂಡು ಹೆಣ್ಣು. ಅಜ್ಞಾನದ ಕಡಲಲ್ಲಿರ್ತಾರೆ, ತಮ್ಮ ಸ್ವೇಚ್ಛಾಚಾರದಲ್ಲಿ ಬದುಕ್ತಾ ಇರ್ತಾರೆ. ನನ್ನ ಇಚ್ಛೆಗೆ ಅಡ್ಡಿ ಮಾಡಿಬಿಟ್ರೆ, ನನ್ನ ಇಷ್ಟದಂತೆ ನಡೀದೋದ್ರೆ, ನಾನು ಬರ್ಬೇಕಾದ್ರೆ ಬೆಟ್ಟ ತೊಗೊಂಡು ಬಂದಿದ್ದೀನಿ, ಬರ್ಬೇಕಾದ್ರೆ ರಜೆ ತೊಗೊಂಡು ಬಂದಿದ್ದೀನಿ, ಅದನ್ನೇನಾದ್ರೂ ಇವಳು ಕಿತ್ಕೊಂಡ್ರೆ ಇವನು ಕಿತ್ಕೊಬಿಟ್ರೆ, ಈ ಒಂದು ಭ್ರಮೆ ಮತ್ತು ಅಜ್ಞಾನದ ಕಾರಣದಿಂದ ಜೀವಗಳು ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ತಮ್ಮ ಆತ್ಮ ಪ್ರತಿನಿಧಿತ್ವ ಎಂಬತಕ್ಕಂಥದ್ದಿಲ್ಲ. ಈ ಮನುಷ್ಯ ಜೀವನ ಏನಿದೆ, ನಮ್ಮ ಆತ್ಮದ ಪ್ರತಿನಿಧಿತ್ವ ಭೂಮಿ ಮೇಲೆ ಎಂಬತಕ್ಕಂಥದ್ದಿರೋದಿಲ್ಲ. ಬದಲಿಗೆ ಸ್ವೇಚ್ಛಾಚಾರ, ನನ್ನ ಆಚರಣೆಗೆ ಅಡ್ಡಿ ಆಗ್ಬಾರ್ದು, ನಾನು ಏನು ಹೇಳಿದ್ರು ಅವಳು ಕೇಳಬೇಕು, ನನ್ನ ಮಾತು ಮೀರಿ ಹೋಗ್ಬಾರ್ದು, ನನ್ನ ಮಾತಿನಂತೆಯೇ ನಡಿಬೇಕು ಅಂತ ಹೆಂಡತಿ ಗಂಡನ ಮೇಲೆ, ಗಂಡ ಹೆಂಡತಿ ಮೇಲೆ ಈ ತಾಂತ್ರಿಕರ ಸಹಾಯವನ್ನು ಪಡೆದು ಇಬ್ರು ಕೂಡ ಹೋಗಿ ಬಲಿಯಾಗ್ತಾರೆ. ಗಂಡ ತಾಂತ್ರಿಕನ ಹತ್ರ ಹೋದ್ರೂ ಕೂಡ ಹೆಂಡ್ತಿಯನ್ನು ಉಳ್ಕೊಳ್ಳೋದಿಲ್ಲ, ಹೆಂಡ್ತಿಗೂ ಹಾನಿ. ಹೆಂಡತಿ ಗಂಡನ ವಿರುದ್ಧ ಹೋದ್ರೂ ಕೂಡ ಗಂಡ ಏನು ಉಳ್ಕೊಳ್ಳೋದಿಲ್ಲ, ಗಂಡನಿಗೂ ಹಾನಿ. ಇಬ್ರು ಕೂಡ ಹಾಳಾಗ್ತಾರೆ. ಒಂದು ತಾಂತ್ರಿಕ ಒಬ್ರನ್ನ ಹಾಳು ಮಾಡ್ತಾ ಇರ್ತಾನೆ, ಯಾರಿಗೆ ಸಹಾಯ ಮಾಡ್ತಾನೆ ಅವರನ್ನು ಹಾಳು ಮಾಡ್ತಾರೆ. ಇಬ್ರು ಕೂಡ ನಾಶಾನೆ. ಹೀಗೆ ಪತಿ ಪತ್ನಿಯರ ಮೇಲೆ ಅವರವರೇ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಲ್ಲ. ಅದಕ್ಕೂ ಇನ್ನೊಂದು ಕಾರಣ ಇರ್ಬೋದು. ಸ್ತ್ರೀ ಇದ್ದೋಳು ಪರಪುರುಷನ ಸಂಘ ಮಾಡ್ತಾಳೆ, ಪುರುಷ ಇದ್ದವನು ಆ ಸ್ತ್ರೀ ಪರಪುರುಷನ ಸಂಘ ಮಾಡ್ತಾಳೆ, ಅಥವಾ ಪತ್ನಿ ಇದ್ದೋಳು ಪರಸ್ತ್ರೀಯ ಸಂಘವನ್ನು ಗಂಡ ಮಾಡ್ತಾನೆ ಅಂತ. ಈ ಥರ ವಿಷಯಗಳಲ್ಲೂ ಕೂಡ ನಂಬಿಕೆ ಇಲ್ಲ, ಅಪನಂಬಿಕೆ, ಒಳ್ಳೆ ಆಚರಣೆಗಳಿಲ್ಲ, ಅನಾಚರಣೆಗಳು, ಸದಾಚಾರ ಇಲ್ಲ, ಅನಾಚಾರ ಇದೆ, ಸುಜ್ಞಾನ ಇಲ್ಲ, ಅಜ್ಞಾನ ಇದೆ, ತನ್ನನ್ನ ಶ್ರಮಿಕ ಜೀವನದಲ್ಲಿ ನಡೆಸ್ತಕ್ಕಂಥ ಮನಸ್ಸಿಲ್ಲ, ಕ್ರಮಬದ್ಧವಿಲ್ಲದ ಮನಸ್ಥಿತಿ ಇದೆ. ಇಂಥ ಇನ್ನೂ ಹಲವಾರು ಕಾರಣಗಳ ಕಾರಣ ಮನೆಯಲ್ಲಿರ್ತಕ್ಕಂಥವು ಸರಿ ಇಲ್ಲ, ಅವ್ರು ಕರೆಕ್ಟಾಗಿ ನೋಡ್ಕೊಂಡು ಮಿಕ್ಕವ್ರು ನೋಡ್ಕೋತಾರೆ.
ಸುತ್ತಮುತ್ತಲಿನ ವಾತಾವರಣ ಸರಿ ಇಲ್ಲ, ಅವ್ರು ಸರಿ ಇದ್ರು ಇವ್ರು ಸರಿ ಇರೋದ್ರೆ ಏನೋ ಕರ್ಮಗಳು ಕಾರಣ ಇರ್ತಾರೆ. ಏನಾದರೂ ಇರ್ಬೋದು, ಈ ಮೇಜರ್ ಅಂಶಗಳಂತೂ ಖಂಡಿತ ಇರುತ್ತೆ. ಜೊತೆಗೆ ಈ ಕರ್ಮಫಲ ಸಿದ್ಧಾಂತ ಎಂಬತಕ್ಕಂಥದ್ದೇನಿದೆ, ಒಬ್ಬ ಪತ್ನಿ ಪತಿಯ ಮೇಲೆ ಪೂರ್ವದಲ್ಲಿ ಪೂರ್ವ ಜನ್ಮ ಆಗಿರ್ಬೋದು ಅಥವಾ ಪೂರ್ವದಲ್ಲಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದ್ರೆ ಅದು ಏನಾದ್ರು ಇದೇ ಜನ್ಮದಲ್ಲಿ ಅನುಭವಿಸ್ಬೇಕಂದ್ರೆ ಇದೇ ಜನ್ಮದಲ್ಲಿ ಬಂದ್ಬಿಡುತ್ತೆ, ಇಲ್ಲ ಮುಂದಿನ ಜನ್ಮದಲ್ಲಿ ಅನುಭವಿಸ್ಬೇಕಂದ್ರೆ ಮುಂದಿನ ಜನ್ಮದಲ್ಲಿ ಬರುತ್ತೆ, ಹಿಂದಿನ ಜನ್ಮದಲ್ಲಿ ಮಾಡಿದ್ದು ಈ ಜನ್ಮದಲ್ಲಿ ಬಂದ್ಬಿಟ್ಟಿರುತ್ತೆ. ಪತ್ನಿ ಪತಿ ಮೇಲಾಗಿರ್ಬೋದು, ಪತಿ ಪತ್ನಿ ಮೇಲಾಗಿರ್ಬೋದು, ಅಥವಾ ಸಾಂಸಾರಿಕ ಜೀವನದಲ್ಲಿ ಯಾವುದೋ ರೀತಿಯಾದಂಥ ವ್ಯತ್ಯಾಸ ಇರ್ಬೋದು, ಅಥವಾ ಸಾಧನೆಯ ಮಾರ್ಗದಲ್ಲಿ ಸಾಧನೆಯನ್ನ ಪ್ರಯೋಗ ಮಾಡಲಿಕ್ಕೆ ಒಬ್ರು ತಾಂತ್ರಿಕರಾಗಿದ್ರು, ಒಬ್ರು ಮಾಂತ್ರಿಕರಾಗಿದ್ರು, ಅವ್ರು ಗೊತ್ತಿಲ್ಲದೆ ಇನ್ಯಾವುದೋ ಒಂದು ಸಂಸಾರ ಹಾಳು ಮಾಡ್ಲಿಕ್ಕೆ ಹೋದ್ರು ಅಥವಾ ಇನ್ಯಾವುದೋ ಜೀವ ಹಾಳು ಮಾಡ್ಲಿಕ್ಕೆ ಹೋದ್ರು, ನೀನ್ ನನ್ಗೆ ಹಾನಿ ಉಂಟು ಮಾಡ್ದ, ಈಗ ನಾನು ಈ ಜನ್ಮದಲ್ಲಿ ಹಿಂಗೆ ಹಾನಿ ಉಂಟು ಮಾಡ್ತೀನಿ ಅಂತ ಬಂದಿರ್ತಾರೆ. ಆ ಥರ ತಾಂತ್ರಿಕ ಕ್ರಿಯೆಯನ್ನ ಮಾಡಿಸ್ತಾರೆ. ಆ ಟೈಮಲ್ಲಿ ಪತಿ ಪತ್ನಿಯಾಗಿ ಇರಲೇಬೇಕು ಅಂತೇನಿಲ್ಲ, ಕರ್ಮದ ಲೆಕ್ಕಾಚಾರ, ಆ ಒಂದು ಕರ್ಮ ಫಲದ ಲೆಕ್ಕಾಚಾರ ಬಂದ್ಬಿಡ್ತಾರೆ. ತಂತ್ರ ಮಾಡೋನಲ್ಲಿ, ಮಂತ್ರ ಮಾಡೋನಲ್ಲಿ, ಇನ್ನೊಂದು ಸಾಮಾನ್ಯ ಜೀವ ಇಲ್ಲಿ ಪತಿ ಪತ್ನಿ ಪರಿಸ್ಥಿತಿ ಇರೋದಿಲ್ಲ. ಬದಲಿಗೆ ಲೆಕ್ಕಾಚಾರ ಬಂದಿರುತ್ತೆ, ಕರ್ಮಫಲ ಬಂದಿರುತ್ತೆ. ಈ ಕಾರಣದಿಂದ ಏನ್ ಮಾಡುತ್ತೆ, ಪತಿ ಪತ್ನಿ ಮೇಲೆ, ಪತ್ನಿ ಪತಿ ಮೇಲೆ. ಇದಕ್ಕೆ ಹೇಳ್ಕೊಡ್ತಕ್ಕಂಥವ್ರು ಅವರ ಅಪ್ಪ ಅಮ್ಮ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅದಕ್ಕೆ ನಾದ್ನೀರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಪಕ್ಕದ ಮನೆಯವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಪರಿಚಯಸ್ಥರಾಗಿರ್ಬೋದು, ಇನ್ಯಾರು ತಾಂತ್ರಿಕರೇ ಆಗಿರ್ಬೋದು, ಯಾರ್ಯಾರು ಬೇಕಾದರೂ ಆಗಿರ್ಬೋದು. ಆದರೆ ಈ ಕಾರ್ಯಗಳು ಜರುಗ್ತಾವೆ ಅಂದರೆ ಇದೇ ಕಾರಣಗಳಿರುತ್ತೆ. ಅದರಿಂದಾಗಿ ಏನು ತಿಳ್ಕೊಬೇಕು, ಏನು ತಿಳ್ಕೊಬಾರ್ದು, ಹೇಗೆ ನಡಿಬೇಕು, ಹೇಗೆ ನಡಿಬಾರ್ದು ಅನ್ನೋ ವಿಷಯಗಳು ನಾನೇನು ಹೇಳಿದೆ ಅದರಲ್ಲೇ ನೀವು ಸ್ವಲ್ಪ ಆಪೋಸಿಟ್ ಆಗಿ ಥಿಂಕ್ ಮಾಡಿ. ನಂಬಿಕೆ ಪ್ರಧಾನ, ಸಹಮತಿ, ಜ್ಞಾನ, ಭಗವಂತನಲ್ಲಿ ನಂಬಿಕೆ ಇಟ್ಟು ನಡೀತಕ್ಕಂಥದ್ದು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಪೂಜೆ ಕೈಕರ್ಯಗಳನ್ನು ಮಾಡ್ತಕ್ಕಂಥದ್ದು, ದೋಷ ಇತ್ಯಾದಿಗಳ ನಿವಾರಣೆಗೆ ಕೇಳ್ತಕ್ಕಂಥದ್ದು. ಕುಜದೋಷ ಆಗಿರ್ಬೋದು, ಪಿತೃದೋಷ ಆಗಿರ್ಬೋದು, ಅಥವಾ ಕಾಳಸರ್ಪ ದೋಷಗಳಾಗಿರ್ಬೋದು, ಇತ್ಯಾದಿ ದೋಷಗಳು ನಿಮ್ಗಿದ್ದಂಥ ಪಕ್ಷದಲ್ಲೂ ಕೂಡ ಇಂಥ ಘಟನೆಗಳು ಜರುಗ್ತಾ ಅದೆಲ್ಲ ನಿವಾರಣೆ ಮಾಡ್ಕೋಬೇಕು. ಇದೆಲ್ಲ ಕರ್ಮಫಲದಲ್ಲೇ ಬರೋದು, ಕರ್ಮ ಸಿದ್ಧಾಂತದಲ್ಲೇ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಆತ್ಮಗಳ ಹಾವಳಿ ಮನೆಯಲ್ಲಿದ್ದರೂ ದೇಹದಲ್ಲಿದ್ದರೂ ನಿವಾರಣೆ ಆಗುತ್ತೆ. ತಂತ್ರ ಮಂತ್ರ ಮಾಟ ಮಂತ್ರ ಮಾಡಿದ್ರು ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿ ಬಳಿ ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರಬೇಕು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆಗೆ ಪ್ರತಿಗೆ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆಗೆ ಪ್ರತಿಗೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲ್ಯದ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಮದ್ದು ಹಾಕಿದರೆ ಆ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ ಅಂತ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.